Hi friends, welcome back to my channel. ಇವತ್ತು ನೋಡ್ರಿ, ನನ್ನ ಬೆಸ್ಟ್ ಫ್ರೆಂಡ್ ಬಂದಾಳ, ಬೆಸ್ಟಿ. ನೋಡ್ರಿ, ಊರಿಂದ ಭಾಳ ದಿನದ ಮ್ಯಾಗ.
ಹಾಯ್.
ನೋಡ್ರಿ, ಇವತ್ತು ಬಂದಾಳ. ಎಷ್ಟು ವರ್ಷ ಆಯ್ತು ನೀ ಬಂದು ಹೋಗಿ?
5 ವರ್ಷ.
5-6 ವರ್ಷ ಆಯ್ತು ನೋಡ್ರಿ ಬಂದು. ಲಾಸ್ಟ್ ಆಫ್ಟರ್ ಲಾಂಗ್ ಟೈಮ್ ಬಂದಾಳ ನೋಡ್ರಿ. ಬಾ ಬಾ ಆತದು ಗಂಟು ಬಿದ್ದಾಗ ಬಂದಾಳ, ಹಾಸ್ಪಿಟಲ್ ತೋರ್ಸೋದು ಅಂತೇಳಿ. ಬರ್ರಿ, ನೆಕ್ಸ್ಟ್ ಕಂಟಿನ್ಯೂ ಮಾಡ್ತಾನೆ. ಈಗ ನೋಡ್ರಿ, ಫೋಟೋಸ್ ತೋರ್ಸಾಕತ್ತಿದ್ದೆ ಎಲ್ಲ ಮೊದಲಿನ ನಮ್ಮ ಕಾಲೇಜ್ದು, ಆಮೇಲೆ ಹೈಸ್ಕೂಲ್ ಫೋಟೋಸ್ ಇದ್ದು ನೋಡಿ ಫುಲ್ ನಗಾಕತ್ತಿದ್ವಿ ಎಲ್ಲರೂ. ಯಾಕಂದ್ರೆ ಮೊದ್ಲಿದ ಮೆಮೊರೀಸ್ ಮಾಡ್ರೆ ಫುಲ್ ಒಂಥರ ಸ್ವೀಟ್ ಮೆಮೊರೀಸ್ ನೋಡ್ರಿ. ಎಲ್ಲನೂ ಬ್ಯಾಕ್ ಬರಂಗಿಲ್ಲ, ಅದು ಹೋದ ದಿನಗಳೆಲ್ಲ ವಾಪಸ್ ಬರಂಗಿಲ್ಲ. ಇವೇ ಫೋಟೋಸ್ ಅದು ನೋಡಿ ಖುಷಿ ಪಡಿದ್ದು. ಹಾಗೆ ಅವೆಲ್ಲ ಅವಾಗಿನ ಫೋಟೋಸ್ ನೋಡಿ ಈಗಿರೋದಕ್ಕೆ ನೋಡಿ ಫುಲ್ ಒಂಥರ ನಗೋದೆ ನಗೋದೆ. ಯಾಕಂದ್ರೆ ಆಕಿಂದು ಚೈಲ್ಡ್ಹುಡ್ ಫೋಟೋಸ್ ಇತ್ತು ನನ್ನ ಹತ್ರ, ನಂದು ಆಕಿಂದು ಎರಡೂ ಕೂಡ ಇಟ್ಟಿದ್ವಿ. ನಾನೆಲ್ಲ ಸೇವ್ ಮಾಡಿಟ್ಟಿದ್ದು ನೋಡ್ರಿ ಮೊದಲಿನ ಫೋಟೋಸ್ ಎಲ್ಲ. ಅದನ್ನ ನೋಡಿ ಆಕಿ ಹೇಳಾತ್ಲು, ಹೆಂಗಿದ್ದು ನೋಡಿ, ಹೆಂಗಾದ್ವಿ ಮೊದಲಿನ ಫೋಟೋಸ್. ಅವೇ ನೋಡ್ಕೋತ ಕೂತಿ ನೋಡ್ರಿ. ಅವರಿಗಿತ್ತು ಸ್ವಲ್ಪ ಶರ್ಬತ್ ಮಾಡ್ಬೇಕಂತಿದ್ದೀವಿ. ನಮ್ಮ ತಂಗಿ ಶರ್ಬತ್ ಮಾಡಾಕತ್ತಿದ್ಲು, ನಾವು ಫೋಟೋಸ್ ನೋಡ್ಕೊಂಡು ಕೂತಿದ್ವಿ ನೋಡ್ರಿ. ಅವ್ರ ಹಸ್ಬೆಂಡು ಬಂದಿದ್ರು, ಅವರು ಫೋಟೋಸ್ ಮಾಡತ್ತಿದ್ರು ಚಿನ್ನನ ಬರ್ಡೇದು. ಒಂದು ಫಸ್ಟ್ ಇಯರ್ ಬರ್ಡೇಗೆ ಆಕಿ ಇನ್ವೈಟ್ ಮಾಡಿದ್ದೆ, ಆಕಿ ಬಂದಿರಲಿಲ್ಲ. ಹಾಗಾಗಿ ಅವ್ರು ನೋಡಾಕತ್ತಿದ್ರು. ಹಾಗೆ ಇವು ಇಷ್ಟು ಫೋಟೋ ಸಿಕ್ಕು, ಫೋಟೋ ನೋಡಾತಾಳ ನೋಡ್ರಿ ಈಗ. ಬರ್ರಿ, ಹಂಗೆ ಕಂಟಿನ್ಯೂ ಮಾಡ್ತೀನಂತ. ಈಗ ನೋಡ್ರಿ, ನಮ್ಮ ಮನೆಯವರು ಬಂದಿದ್ರು. ಹಾಗೆ ಅವ್ರಿಗೆ ಏನಾರ ಆಯರಿ ಮಾಡಮು ತಗೋಣ, ಅವ್ರು ವಲ್ ವಲ್ ನಾತ್ರ ನಮ್ಮ ಮನೆಯವ್ರು ಫೋರ್ಸ್ ಮಾಡಿ ಕರ್ಕೊಂಬರಾಕತ್ತಿದ್ರು ನೋಡ್ರಿ. ಅಂದ್ರೆ ಬಾದ್ರದ ಮ್ಯಾಗ ಜೋಡಿಲೇ ಬಂದಿದ್ರು. ಯಾವಾಗಲೂ ಆಕಿ ಬಂದ್ರು, ಫಸ್ಟ್ ಟೈಮ್ ಬಂದಾಗ ಒಬ್ಬಾಕಿನೇ ಬಂದಿದ್ಲು, ಅವಾಗೇ ಬಂದು ಹೋಗಿದ್ಲು ಅಷ್ಟೇ. ಬಟ್ ಜೋಡಿ ಮ್ಯಾಗ ಫಸ್ಟ್ ಟೈಮ್ ಬಂದಾರ, ಹಂಗಾಗಿ ತುಂಬ ಆಯರಿ ಮಾಡೋಣ ಬರ್ರಿ ಸುಮ್ಮ ಇದ್ದದ್ರೊಳಗೆ. ಆ್ಯಕ್ಚುಲಿ ಆಕಿ ಮೊದಲೇ ಪ್ಲ್ಯಾನ್ ಮಾಡಿದ್ಲು ಅಂದ್ರೆ ಅಂಗಡಿಗೆ ಹೋಗಿ ಚಲೋ ತಂದ್ರೆ ಆತತ್ ಮಾಡಿದ್ವಿ. ಬಟ್ ಆಕಿ ಒಮ್ಮೆ ಎಕ್ದಮ್ ನಾನು ಡ್ಯೂಟಿಯಿಂದ ಬರೋ ಟೈಮಿಗೆ ಫೋನ್ ಮಾಡಿದ್ಲು. ಹಂಗಾಗಿ ಏನೂ ಪ್ಲ್ಯಾನ್ ಆಗಲಿಲ್ಲ. ಬಂದ ತಕ್ಷಣ ನಾನು ಡ್ಯೂಟಿಯಿಂದ ಬರೋಣ ಆಕಿಂದ ಜೊತೆನೇ ಕುಂತೆ, ಎಲ್ಲಿ ಹೋಗೋದಾಗಲಿಲ್ಲ. ಸುಮ್ಮ ಮನೆಯೊಳಗೆ ಇದ್ದಿದ್ರೊಳಗೆ ನೋಡಿಕೊಂಡು ಆಯರಿ ಮಾಡಾಕತ್ತೀವಿ ನೋಡ್ರಿ. ಅದ್ರೊಳಗೆ ಎಷ್ಟೋ ಖುಷಿ ಇರ್ತೈತಿ. ಏನೋ ಬಂದ್ಲಲ್ಲ, ಅದೇ ಒಂದು ದೊಡ್ಡ ಖುಷಿ ನೋಡ್ರಿ. ಯಾಕಂದ್ರೆ ಎಲ್ಲಿ ಬರಲ್ಲ ಬರಲ್ಲ ಅಂತಂದ್ಲು ಒಂಥರ ಅನಿಸ್ತು ನನಗೆ, ಬರಲ್ಲ ಅನ್ನೋಣ. ಆಮೇಲೆ ಮತ್ತೆ ತಾನೇ ಫೋನ್ ಮಾಡಿ ಬರ್ತೀನಿ ಅಂದ್ಲು, ಖುಷಿ ಆಯಿತು. ಯಾಕಂದ್ರೆ ಭಾಳ ದಿನ ಆಗಿತ್ತು ನೋಡಿ, ಮತ್ತು ಅವ್ರ ಹಸ್ಬೆಂಡು ಬಂದಿದ್ದಿಲ್ಲ ಮನೆಗೆ, ಬಂದ್ರೆ ಚಲೋ ಆಗತ್ತಂತೇಳಿ ನಂದಿತ್ತು. ಅದೇ ಕಡೆ ಫೈನಲಿ ಬಂದ್ರಲ್ಲ ಅಂತೇಳಿ ಕಿಶಿಂದ ಅದು ಖುಷಿ ಆಯ್ತು ನೋಡ್ರಿ. ಎಲ್ಲ ಎಷ್ಟೊತ್ತನೆಲ್ಲ ಮಾತಾಡಿದ್ವಿ, ಟೈಮ್ ಸ್ಪೆಂಡ್ ಮಾಡಿದ್ವಿ, ಮೊದಲಿಂದ ಎಲ್ಲ ಮೆಮೊರೀಸ್ ಎಲ್ಲ ತೊಗೊಂಡು ಮಾತಾಡಿದ್ವಿ. ಹಂಗೊಂಥರ ಖುಷಿ ಅನಿಸ್ತು ನೋಡ್ರಿ ಎಲ್ಲ.
ಇನ್ನೇನು ಹೊಂಟಾರ ಅವರು, ಒಂದು ಹೋಗ್ತಾರಂತೇಳಿ. ಯಾಕಂದ್ರೆ ಅವ್ರ ಊರಿಗೆ ಹೋಗ್ಬೇಕಾದ್ರೆ ಲೇಟ್ ಆಗತ್ತೆ. ಆಕಿ ಕರ್ಕೊಂಡು ಹೋಗಿ ಅವ್ರ ಬಾಗೇವಾಡಿಗೆ ಬಿಟ್ಟು ಅವ್ರು ಆ ಕಡೆ ಅವ್ರ ಊರಿಗೆ ಹೋಗ್ಬೇಕು ನೋಡ್ರಿ ಅವರು. ಫಸ್ಟ್ ನಾ ಹಾಸ್ಪಿಟ್ಲಿಗೆ ಒಂದು ಹೋಗೋದೈತಂದ್ರೆ ಅವರು ಹಾಸ್ಪಿಟ್ಲಿಗೆ ಹೋಗಿ ಹಾಸ್ಪಿಟ್ಲ್ ತೋರಿಸ್ಕೊಂಡು ನೆಕ್ಸ್ಟ್ ಆಕಿನ ಬಾಗೇವಾಡಿಗೆ ಬಿಟ್ಟು ಅವ್ರ ಊರಿಗೆ ಹೋಗೋರಿದ್ರು. ಯಾಕೆ ಹೋಗಿ ಬರ್ತೀನಂದ್ರೆ ಈಗ ಹೊಂಟಾರ ನೋಡ್ರಿ ಎಲ್ಲ ಕೊಡಿ.
ಬಾಯ್.
ಬರೋದಿಲ್ಲ, ಫಸ್ಟ್ ಬರ್ಡೇಗೆ ಬಾ ಅಂದ್ರೆ ಬರಲಿಲ್ಲ.
ಬರ್ತೀವ. ಬಾಯ್ ಮಾಡತ್ತೆ.
One eternity later.
ಈಗ ನೋಡ್ರಿ, ನಮ್ಮ ದೀರಮ್ಮ ಹೋದ್ಲು. ಹೋದ್ಮೇಲೆ ಒಂದು ಸ್ವಲ್ಪ ಊಟ ಮಾಡಿ ಮಲ್ಕೊಂಡಿದ್ವಿ. ಈಗ ಸಾಯಂಕಾಲ ನೋಡ್ರಿ, ನವ್ಯ ಸಿಸ್ಟರ್ ಅಂತೇಳಿ ನಮ್ಮ ಹಾಸ್ಪಿಟ್ಲ್ ಒಳಗೆ ರಿಸೆಪ್ಷನಿಸ್ಟ್ ಅದಾರ, ಆಮೇಲೆ ಬ್ಯೂಟಿಷಿಯನ್ ಅದಾರ ನೋಡ್ರಿ. ಅಂದ್ರೆ ಅವ್ರ ಪಾರ್ಲರ್ ಐತಿ. ಅವ್ರು ಏನೈತಿ ಮನೆಗೆ ಬಂದು ನಮ್ಮ ಹೇರ್ ಕಟ್ ಮಾಡಿಸೋದು. ನಮ್ಮ ತಂಗಿ ಮಗಳು ನೋಡ್ರಿ ಆದ್ಯಾಗ ಆಕಿ ಎಲ್ಲಿ ಹೋಗಾಕ ಅನ್ಸ್ತಾ. ನಾವು ಆ್ಯಕ್ಚುಲಿ ಅಲ್ಲಿ ಹೋಗ್ಬೇಕು ಅನ್ಕೊಂಡಿವಿ, ಲೇಟ್ ಆಗಿತ್ತು. ಅವ್ರ ಮನೆಗೆ ಹೋಗ್ಬೇಕಾದ್ರೆ ಭಾಳ ದೂರ ಐತಿ, ಹುಡುಗರು ಕರ್ಕೊಂಡು ಹೋಗ್ಬೇಕಾದ್ರೆ ನಮ್ಮ ಆಮೇಲೆ ಶಿಲ್ಪಾನ್ ಮಕ್ಕಳಿಗೂ ಮಾಡಿಸೋದಿತ್ತು. ಮೂರು ಜನ ಹುಡುಗರು ಕರ್ಕೊಂಡು ಅವ್ರ ಮನೆಗೆ ಹೋಗ್ಬೇಕಾದ್ರೆ ಲೇಟ್ ಆಗತ್ತೆ ಅಂದ್ಕೊಂಡು ಅವರಿಗೆ ಕಾಲ್ ಮಾಡಿದ್ವಿ. ಪಾಪ ಅವರಲ್ಲಿ ಅವರೇ ಇಲ್ಲಿ ಬಂದು ಮಾಡಾಕತ್ತಾರ ನೋಡ್ರಿ. ಮನೆಗೆ ಕಟಿಂಗ್ ಮಾಡ್ಸಾಕತ್ತೀವಿ ಮೂರು ಜನಕ್ಕೆ. ನಾನು ಮಾಡಿಸ್ಕೊಂಡೆ ಹಾಗೆ ಅವ್ರ ಜೊತೆ ನೋಡ್ರಿ ಅವ್ರು ಮುಗಿದ್ಮ್ಯಾಗ.
One hour later.
Finally ನೋಡ್ರಿ, ಎಲ್ಲರದು ಕಟಿಂಗ್ ಮುಗೀತು, ಹೇರ್ ಕಟಿಂಗ್. ಆಮೇಲೆ ನಂದು ಮಾಡಿಸ್ಕೊಂಡೆ ನೋಡ್ರಿ, ಯಾಕಂದ್ರೆ ನಾ ಭಾಳ ದಿನ ಆಯ್ತು ಮಾಡಿಸ್ಕೊಂಡಿದ್ದಿಲ್ಲ. ಬರ್ರಿ ನಿಮಗೂ ಮಾಡ್ತೀನಿ ಅಂತಂದ್ರು, ನಾನು ಮಾಡಿಸ್ಕೊಂಡೆ. ನಾನು ಅಂದಿಷ್ಟು ಮಾಡಿಸ್ಕೊಂಡೆ. ಆಮೇಲೆ ತನು, ಆಮೇಲೆ ಸಾಧ್ಯ ಇಷ್ಟು ಮಾಡ್ಕೊಂಡ್ರು. ಆಕೆ ಆದ್ಯ ನೋಡ್ರಿ ಹೊಟ್ಟೆ ಕುಂದ್ರಂಗಿಲ್ಲ, ಎಲ್ಲಾರು ಹೋದ್ರೆ ಮಮ್ಮಿ ತೊಗೊಂಡೇ ಕೂಡ್ಬೇಕು. ಬಟ್ ಅವ್ರು ಭಾಳ ಸಂಭಾಳಿಸಿ ಮಾಡಿ ಮಾಡಿದ ಸಿಸ್ಟರ್ ಅಂತ ಆಯ್ತು ನೋಡ್ರಿ. ಹುಡುಗರು ನೋಡ್ರಿ ಅನ್ಸ್ತಾವ, ಅದ್ರಾಗ ಆಕೆ ಸಣ್ಣಕದ ಇನ್ನೂ ಅಷ್ಟು ಕುಂದ್ರಂಗಿಲ್ಲ. ಅದಕ್ಕೆ ಪಾಪ ಅವ್ರು ಹಂಗೆ ಹಿಂಗೆ ಮಾಡಿ ಫೈನಲಿ ಮುಗಿಸಿದ್ರು ಕಟಿಂಗ್. ಇಷ್ಟ್ರದ್ದು ಆಯ್ತು ನೋಡ್ರಿ, ಮೂರು ಹುಡುಗಿಯರ್ದು ಆಯಿತು. ಹಾಗೆ ನಾನು ಮಾಡಿಸ್ಕೊಂಡೆ. ಹಾಗೆ ಅವ್ರು ಸ್ವಲ್ಪ ಕುಂಕುಮ ಹಚ್ಚಿರಂತೆ, ಕುಂಕುಮ ಹಚ್ಚಾಕತ್ತಿ ನೋಡ್ರಿ. ಈಗ ಅವ್ರಿಗೆ ಟೈಮ್ ಆಗಿತ್ತು, 9 ಗಂಟೆ ಆಯ್ತು ನೋಡ್ರಿ. ಅವ್ರ ಮನೆ ಮೊದಲೇ ಬೈಪಾಸಿಗೆ ಆಗತ್ತೆ. ಪಾಪ ಅವ್ರ ಸಂಬಂಧ ಅವ್ರ ಮಮ್ಮಿನೂ ವೇಟ್ ಮಾಡಾಕತ್ತಿದ್ರು. ಹಾಗಾಗಿ ಪಟ್ ಪಟ್ ಮೂರ್ದು ಮಂದಿ ಮಾಡಿ ಹೊಂಟಾರ ನೋಡ್ರಿ ಈಗ. ಯಾಕಂದ್ರೆ ಅದಕ್ಕೆ ನಾವೇ ಅಲ್ಲೇ ಹೋಗ್ಬೇಕಂದ್ರೆ ದೂರ ಆಗುತ್ತೆ, ಹುಡುಗರು ಕರ್ಕೊಂಡು ಹೋಗು ಗಾಡಿ ಮ್ಯಾಗ ಹೋಗೋದ್ರಾಗ ತೀರಾ ಲೇಟ್ ಆಗತ್ತಂತೇಳಿ ಅವರೇ ಬರ್ತೀನಂದ್ರು ಚಲೋನೇ ಆಯಿತು. ಅವ್ರಿಗೆ ಮಾಡಿ ಮಾಡ್ಕೊಂಡು ಹೊಂಟ್ರು ನೋಡ್ರಿ ಈಗ.
ನೋಡ್ರಿ, ಕಂಟಿನ್ಯೂ ಆಗಿ ಗೆಸ್ಟ್ ಮೇಲೆ ಗೆಸ್ಟ್ ಬರತ್ತಾರ. ಗೆಸ್ಟ್ ಅಂದ್ರೆ ಇಲ್ಲ, ನನ್ನ ಬೆಸ್ಟ್ ಫ್ರೆಂಡ್ ನೋಡ್ರಿ ಈರಮ್ಮ, ಚೈಲ್ಡ್ಹುಡ್ ಫ್ರೆಂಡ್ಸ್ ಇರೋದ್ನಲ್ಲ. ಆಗಳೇ ಬಂದಿದ್ಲಕ್ಕಿ ಹಾಸ್ಪಿಟಲ್ ತೋರ್ಸಕ್ಕೆ ಬಂದ್ಲಿ, ಪ್ರೆಗ್ನೆಂಟ್ ಅದ 6 ಮಂತ್. ಹಂಗಾಗಿ ಆಕಿನೂ ಬಂದಿದ್ಲಿ ಇವತ್ತು ಭಾಳ ದಿನ ಆಫ್ಟರ್ ಲಾಂಗ್ ಟೈಮ್ ಆದಮೇಲೆ. ಅಕ್ಕಿಷ್ಟು ಬಂದು ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಚೈಲ್ಡ್ಹುಡ್ ಮೆಮೊರೀಸ್ ಎಲ್ಲ ರಿವ್ಯೂ ಮಾಡ್ಕೊಂಡ್ವಿ. ಆಮೇಲೆ ಫೋಟೋಸ್ ಎಲ್ಲ ನೋಡಿದ್ವಿ. ನೋಡಿ ಖುಷಿಪಟ್ಟು ಅಕ್ಕಿ ಹೋದ್ಲು. ಹೋದ ತಕ್ಷಣ ನೋಡಿ, ನೆಕ್ಸ್ಟ್ ನಮ್ಮ ಹಾಸ್ಪಿಟ್ಲ್ ಹೋಗ ರಿಸೆಪ್ಷನಿಸ್ಟ್ ಅದಾರ, ನವ್ಯ ಸಿಸ್ಟರ್ ಅಂತ ಹೇಳಿ. ಅವರು ಬ್ಯೂಟಿ ಪಾರ್ಲರ್ ಬ್ಯೂಟಿಷಿಯನ್ ಅದಾರ, ಮೇಕಪ್ ಆರ್ಟಿಸ್ಟ್ ಅದಾರ ನೋಡ್ರಿ. ಅವರು ಭಾಳ ಚಂದ ಮೇಕಪ್ ಮಾಡ್ತಾರೆ. ಈಗ ಮುಗ್ದತಿ, ಬಟ್ ಚಂದ ಮಾಡ್ತಾರೆ ನೋಡ್ರಿ. ಹಂಗೆ ನೋಡ್ರಿ, ನಾನು ಹೇರ್ ಕಟಿಂಗ್ ಮಾಡ್ಕೊಂಡು ಅವ್ರ ಕಡೆ, ಮಸ್ತ್ ಆಗೈತಿ. ಅದನ್ನ ಲಾಗ್ ಹಾಕಿನಿ. ಮತ್ತು ಆಮೇಲೆ ನಮ್ಮ ಸಾನುಗ ಆಮೇಲೆ ತನುಗ ಎಲ್ಲರಿಗೆ ಮಾಡಿದ್ರು. ನಾವು ಅಲ್ಲೇ ಹೋಗ್ಬೇಕು ಅನ್ಕೊಂಡ್ವಿ, ಬಟ್ ಮಳೆ ಒಂದು ಬರಾತಿತ್ತು, ಟೈಮ್ ಆಗಿತ್ತು. ಹುಡುಗರು ಕರ್ಕೊಂಡು ಹೋಗಕ್ಕೆ ಲೇಟ್ ಆಗತ್ತೆ, ಅವ್ರ ಪಾರ್ಲರ್ನು ಐತ್ರಿ. ನೆಕ್ಸ್ಟ್ ಟೈಮ್ ಆ ಪಾರ್ಲರ್ಗೆ ಹೋದ್ನ ಪಾರ್ಲರ್ದು ವಿಡಿಯೋ ಹಾಕ್ತೀನಂತ. ಈಗ ನೋಡ್ರಿ, ನಮ್ಮ ಮನೆಯವ್ರು ಬಂದಾರ ಮೆಸ್ಸಿಂತ. ಏನೋ ಚೆನ್ನಾಗಿ ಟ್ರೈ ಅಂತ ಕಿರಿ ಮಾಡಾಕತ್ತಾರ, ಟ್ರೈ ಮಾಡತ್ತಾರ. ಅದನ್ನ ವಿಡಿಯೋದೊಳಗೆ ತೋರಿಸ್ತೀನಿ ನೋಡ್ರಿ, ಏನೇನು ಮಾಡ್ತಾರ ಅಂತೇಳಿ. ಬರ್ರಿ, ಏನೆಲ್ಲ ಮಾಡತ್ತಾರ ತೋರಿಸ್ತೀನಿ ಈಗ. ಎಲ್ಲ ಕಲ್ಸಾರ ಈಗ ಆಲ್ರೆಡಿ ಮಿಕ್ಸ್ ಮಾಡ್ಯಾರ, ಆವಾಗಲೇ ತೋರಿಸ್ಬೇಕಾಗಿತ್ತು. ಏನೇನು ಹಾಕಿರಿ ಇದ್ರೊಳಗೆ?
ಕಾರ್ನ್ಫ್ಲೋರ್ ಹಿಟ್ಟು.
ಕಾರ್ನ್ಫ್ಲೋರ್ ಹಿಟ್ಟು ಹಾಕ್ಯಾರ್ರಿ. ಮತ್ತೆ?
ಕಡ್ಲಿ.
ಕಡ್ಲಿ ನೆನೆಸಿದ್ದು, ನೆನೆಸಿ ಕಡ್ಲಿ ನೆನೆಸ್ಬೇಕಲ್ಲ, ಕಡ್ಲಿ ಕಾಳ ನೆನೆಸಿಟ್ಟು ಅದ್ರೊಳಗೆ ಕಾರ್ನ್ಫ್ಲೋರ್ ಹಾಕಿ ಮಿಕ್ಸ್ ಮಾಡಾಕತ್ತಾರ ನೋಡ್ರಿ. ಮತ್ತೇನು ಹಾಕಿರಿ ಅದ್ರೊಳಗೆ?
ಉಪ್ಪು.
ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ನೆಕ್ಸ್ಟ್ ಇಲ್ಲಿ ಎಣ್ಣೆ ಕಾಯಕಿಟ್ಟಾರ ನೋಡ್ರಿ. ಇದನ್ನೆಲ್ಲ ಮಿಕ್ಸ್ ಮಾಡ್ಬಿಟ್ಟು ಅದ್ರೊಳಗೆ ಬಿಡ್ತೀರಿ ಈಗ. ನೋಡ್ರಿ, ಎಣ್ಣೆ ಕಾಯ್ದದನ್ನ ಟೆಸ್ಟ್ ಮಾಡತ್ತಾರ. ಕಾಯ್ದತ್ತಲ್ರಿ ಎಣ್ಣೆ?
ಕಾಯ್ದಿಲ್ಲ.
ಕಾಯ್ದಿಲ್ಲ. ಕಾಯ್ದ್ರೆ ಫುಲ್ ಡ್ರೈ ಆಗ್ಬಿಡ್ತದನ ಅದು. ನೋಡ್ರಿ, ಈ ಥರ ಫುಲ್ ಕಲ್ಸಿಟ್ಟಾರ. ಈಗ ನೋಡ್ರಿ, ಜಾಸ್ತಿ ಮೆಸ್ ಒಳಗೆ ಹುಡುಗಿಯರಿಲ್ಲ, ಜಲ್ದಿನೇ ಬಂದಾರ ಮೆಸ್ಸಿಂದ. ಹಂಗಾಗಿ ಏನಾರ ಹೊಸ ಏನಾರ ಅವತ್ತು ಹೊಸದಾಗಿ ಟ್ರೈ ಮಾಡ್ತಿರ್ತಾರೆ ಮನೆಯವರು. ಯಾಕಂದ್ರೆ ಅದು ಅಡುಗೆ ಭಟ್ಟಲ್ರಿ ಅವರು, ಹಾಗಾಗಿ ಜಾಸ್ತಿ ಅಡುಗೆದು ಇಂಟ್ರೆಸ್ಟ್ ನೋಡೋರು, ಏನಾರ ಏನಾರ ಸ್ಪೆಷಲ್ ಮಾಡಕ್ಕೆ. ಇದು ನೋಡ್ರಿ, ಪಿಂಪಲ್ ಆಗಿ ತಿರುಗಿ 3-4 ಡೇಸ್ ಆಯಿತು. ನಂದು ವಿಡಿಯೋ ಒಳಗೆ ಇದು ಹೈಲೈಟ್ ಆಗತೈತಿ. ಬಟ್ ಏನು ನಾ ಏನೂ ಕೇರ್ ಮಾಡಂಗಿಲ್ಲ ಅಷ್ಟು. ಆಯಿತು, ತಾನೇ ಹಾಕೋ ತಾನೇ ಹಾಕೋ ಅಂತ ನಾ ತಲೆನೇ ಕೆಡ್ಸ್ಕೊಳಕ್ಕೆ ಹೋಗಂಗಿಲ್ಲ. ಬರ್ರಿ, ನಮ್ಮ ಮನೆಯವ್ರದ್ದು ಎಣ್ಣೆ ಕಾಯ್ತು, ಹೆಂಗಾಗ್ತು ನೋಡಂಗೆ ಮಾಡತ್ತದ ನಾ. ಮತ್ತೆ ಸ್ಟಿಕ್ಸ್ ಹಿಟ್ಟು ಮಿಕ್ಸ್ ಮಾಡಿದ್ರಿ. ಕಾಯ್ದದ್ ಕಾಣಿಸ್ತೈತೆ ನೋಡಿ ಎಣ್ಣೆ. ಫೈನಲಿ ಚೆನ್ನಾಗಿ ಡ್ರೈ ಹಿಂಗೆ ಅದು ನೋಡ್ರಿ. ಟೇಸ್ಟಿ ಆಗಿದ್ದು, ಮಸ್ತ್ ಆಗಿದ್ದು, ಬಟ್ ಅಷ್ಟೇನು ಪರ್ಫೆಕ್ಟ್ ಆಗಿದ್ದಿಲ್ಲ. ಸುಮ್ ಫಸ್ಟ್ ಟೈಮ್ ಟ್ರೈ ಮಾಡಿದ್ರು ಅವರು. ಇಲ್ಲಿಗೆ ಇವತ್ತಿನ ವ್ಲಾಗ್ ಮುಗಿಸಿ ನೋಡ್ರಿ. Okay, thank you, bye.